ನೋಡಿ ಫ್ರೆಂಡ್ಸ್, ನಾನು ಕಿಶೋರ್ ಸಿ ನಾಯಕ್. ನಾನು ನಿಮಗೆಲ್ಲ ಎಲ್ಲ ಬೆಳೆಗಳ ಬಗ್ಗೆ ಮಾಹಿತಿ ಕೊಡಬೇಕು ಅಂದ್ಕೊಂಡು ಇವತ್ತೊಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ, ಖುಷಿ ಕೃಷಿ ಅಂತ. ಯಾಕಂದರೆ ನಾನು ಕೃಷಿನ ಖುಷಿಯಾಗಿ ಮಾಡ್ತೀನಿ. ಆ ಉದ್ದೇಶದಿಂದ ಚಾನಲ್ ಹೆಸರು ಕೃಷಿ ಖುಷಿ ಅಂಥೇಳಿ ಇಟ್ಕೊಂಡಿದ್ದೀನಿ. ಇದೇ ನನ್ನ ಮೊದಲ ವಿಡಿಯೋ. ನೋಡಿ ಫ್ರೆಂಡ್ಸ್, ಇದು ಮೊರಲೊಡ ಬೀನ್ಸ್ ಸೆಮಿನಸ್ದು, ತುಂಬ ಚೆನ್ನಾಗಿದೆ. ಟ್ವೆಂಟಿ ಫೈವ್ ಡೇಸ್ ಕ್ರಾಪ್ ಇದು. ಇಪ್ಪತ್ತೈದು ದಿನ ಆಯ್ತು ಇವತ್ತಿಗೆ ನಾಟಿ ಮಾಡಿ. ಈಗೆಲ್ಲ ಬ್ರಾಂಚಸ್ ಬರ್ತಾ ಇದೆ ನೋಡಿ, ಹೊಸ ಬ್ರಾಂಚಸ್ ಎಲ್ಲ ಬರ್ತಾ ಇದೆ. ಚೆನ್ನಾಗಿದೆ ಬೆಳೆ. ಆರು ಕೆ ಜಿ ಬೀನ್ಸ್ ಮಾಡಿದ್ದೀನಿ. ನಾನು ಬೇರೆಯವ್ರ ಹೊಲಕ್ಕೆಲ್ಲ ಹೋಗಿ ನಿಮ್ಗೆ ಆ ಥರ ಬೆಳೆ ಮಾಡಿದ್ರೆ ಇಷ್ಟು ದುಡ್ಡಾಗತ್ತೆ, ಈ ಥರ ಬೆಳೆ ಮಾಡಿದ್ರೆ ಇಷ್ಟು ದುಡ್ಡಾಗತ್ತೆ, ಅವೆಲ್ಲ ಕತೆ ಹೇಳ್ಕೊಂಡು ಕೂರಲ್ಲ. ಬೆಳೆಗಳಲ್ಲಿ ಆದಷ್ಟು ಕೃಷಿಲಿ ಖರ್ಚನ್ನ ಕಮ್ಮಿ ಮಾಡಿಕೊಂಡು ಅದರಲ್ಲಿ ಲಾಭ ಪಡೆಯುವಂಥ ಕೆಲವೊಂದು ನನಗೆ ತಿಳಿದಿರೋ ಮಟ್ಟಿಗೆ ಅಲ್ಪ ಸ್ವಲ್ಪ ಮಾಹಿತಿ ನಿಮಗೆ ಕೊಡಬೇಕು ಅಂದ್ಕೊಂಡಿದ್ದೀನಿ. ನೋಡಿ, ಎಲ್ಲರೂ ಯೂಟ್ಯೂಬ್ ಚಾನಲ್ನವರೆಲ್ಲ ಹೋಗಿ ಹೋಗಿ ಯಾರ್ದೋ ಹೊಲದಲ್ಲಿ ತುಂಬ ಚೆನ್ನಾಗಿ ಬೆಳೆದಿರುವಂಥ ಬೆಳೆಗಳನ್ನ ತೋರಿಸಿ ವಿಡಿಯೋ ಮಾಡಿ, ನೀವು ಹಂಗೆ ಬೆಳೀರಿ ಹಿಂಗೆ ಬೆಳೀರಿ, ಸಾಫ್ಟ್ವೇರ್ ಇಂಜಿನಿಯರ್ಗಿಂತ ದುಡ್ಡು ಜಾಸ್ತಿ ಬರುತ್ತೆ, ಅದು ಬರುತ್ತೆ ಇದು ಬರುತ್ತೆ ಅಂತೆಲ್ಲ ಕತೆ ಹೇಳ್ತಾರೆ. ನಾನು ಆದಷ್ಟು ಯಾವ್ಯಾವ ಥರ ಸಮಸ್ಯೆಗಳು ಬರ್ತವೆ ಕೃಷಿಲಿ ಅನ್ನೋದನ್ನ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಈಗ ಇದಕ್ಕೆ ಸುಮಾರು ನಾನು ಆರು ಕೆ ಜಿ ಬೀಜ ನಾಟಿ ಮಾಡಿದ್ದೀನಿ. ಆರು ಕೆ ಜಿ ಬೀಜ ನಾಟಿ ಮಾಡೋಕ್ಕೆ ಹೆಚ್ಚು ಕಮ್ಮಿ ಎಂಬತ್ತರಿಂದ ಒಂದು ಲಕ್ಷ ರೂಪಾಯಿ ತನಕ ಖರ್ಚು ಆಗೋಗಿದೆ ಆಲ್ರೆಡಿ ಟ್ವೆಂಟಿ ಫೈವ್ ಡೇಸ್ಗೆ. ಯಾಕಂದರೆ ಮಲ್ಚಿಂಗ್ ಕವರಿಂದ ಹಿಡಿದು ಬೆಡ್ಡಿಂದ ಹಿಡಿದು ತಳ ತಳಗೊಬ್ಬರ ಎಲ್ಲ ಥರದ್ದು ಮಾಡಿ ಅಷ್ಟೊಂದು ಖರ್ಚು ಬಂದುಬಿಟ್ಟಿದೆ. ಇದು ಸುಮಾರು ಒಂದೂವರೆ ಎಕರೆ ಜಾಗ ಬರುತ್ತೆ. ಖರ್ಚು ಸಿಕ್ಕಾಪಟ್ಟೆ ಬರುತ್ತೆ. ಬಟ್ ಅದನ್ನು ನಿಭಾಯಿಸೋದಂಥ ಕೆಪಾಸಿಟಿ ಇದ್ದರೆ ಮಾಡಬೇಕು, ಇಲ್ಲ ಸುಮ್ಮನಿರಬೇಕು. ಕೆಲವೊಬ್ಬರು ವೀಡಿಯೋ ನೋಡಿಕೊಂಡು ಏ ನಾನು ಆ ಥರ ಬೆಳೆ ಮಾಡ್ಬೋದು, ಈ ಥರ ಮಾಡ್ಬೋದು, ಇಷ್ಟು ದುಡ್ಡಾಗತ್ತೆ ಅಷ್ಟು ದುಡ್ಡಾಗತ್ತೆ ಅಂದ್ಕೊಂಡು ಬೆಳೆ ಮಾಡಿಬಿಡ್ತಾರೆ. ಅವ್ರಿಗೆ ಸರಿಯಾದ ಮಾಹಿತಿ ಇರಲ್ಲ. ಔಷಧಿ ಅಂಗಡಿಗೆ ಹೋಗ್ತಾರೆ, ಯಾವುದೋ ಒಂದು ಔಷಧಿ ಕೊಡ್ತಾರೆ, ತರ್ತಾರೆ, ಹೊಡಿತಾರೆ. ಅದೇ ಕೆಲಸ ಮಾಡಿಕೊಂಡು ರೈತರು ಫಿಫ್ಟಿ ಪರ್ಸೆಂಟ್ ಜನ ಹಾಳಾಗ್ತಾ ಇದ್ದಾರೆ.
ಈ ಬೆಳೆಯಲ್ಲಿ ನಾವು ಮುಖ್ಯವಾಗಿ ಕಂಟ್ರೋಲ್ ಮಾಡಬೇಕಾಗಿರೋದು ಫಸ್ಟ್ ಸ್ಟಾರ್ಟಿಂಗ್ ಬೇಸಿಕ್ಕಲ್ಲಿ ನೋಡಿ, ಈ ಥರ ರಂಗೋಲಿ ಹುಳುಗಳು ಕಾಟ ಬರುತ್ತೆ. ಈ ರಂಗೋಲಿ ಹುಳುನ ಸ್ವಲ್ಪ ಮಟ್ಟಿಗೆ ನಾವು ಅವಾಯ್ಡ್ ಮಾಡ್ಕೊಂಡು ಹೋಗ್ತಾ ಇದ್ದರೆ ಆಮೇಲೆ ಚೆನ್ನಾಗಾಗತ್ತೆ ಬೆಳೆ. ರಂಗೋಲಿ ಹುಳು ಅವಾಯ್ಡ್ ಮಾಡಿಕೊಂಡ್ರೆ ಮೇಲ್ಗಡೆ ತುದಿ ಎಲೆಲೆಲ್ಲ ಇಲ್ಲ ಈ ಥರ ಸಮಸ್ಯೆ. ಕೆಳಗಡೆ ಬಡ್ಡೆ ಎಲೆಯಲ್ಲಿ ಒಂದೊಂದೊಂದೊಂದು ರಂಗೋಲಿ ಸ್ಟಾರ್ಟ್ ಆಗಿತ್ತು ನಂದ್ರಲ್ಲೂ, ಈಗಿಲ್ಲ, ಆ ಸಮಸ್ಯೆ ಇಲ್ಲ. ಸ್ಪ್ರೇ ಕೊಟ್ಟಿದ್ದೆ, ಅದಾದಮೇಲೆ ಸರಿಯಾಗಿ ಹೋಗಿದೆ. ನೋಡಿ ನೋಡಿ, ತುದಿ ಎಲೆಲೆಲ್ಲ ಇಲ್ಲ, ಯಾವುದೇ ರೀತಿ ಸಮಸ್ಯೆ ಕಾಣ್ತಾ ಇಲ್ಲ. ಇದು ಟ್ವೆಂಟಿ ಫೈವ್ ಡೇಸ್ ಆಗಿದೆ, ಪರ್ಫೆಕ್ಟ್ ಟ್ವೆಂಟಿ ಫೈವ್ ಡೇಸ್. ಇದೇ ನನ್ನ ಫಸ್ಟ್ ವಿಡಿಯೋ. ದಯವಿಟ್ಟು ಎಲ್ಲರೂ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನು ಮಾಡ್ತೀರೋ ನಿಮಗೆ ಬಿಟ್ಟಿದ್ದದು, ಕಮೆಂಟ್ ಮಾಡಿರಿ. ನಾವು ಅವೆಲ್ಲ ಹೇಳ್ಕೊಂಡು ಕತೆ ಹೇಳಲ್ಲ. ಸಬ್ಸ್ಕ್ರೈಬ್ ಆದರೂ ಮಾಡಿಕೊಳ್ರಿ, ಏನಾದರೂ ಮಾಡ್ಕೊಳ್ರಿ. ಬಟ್ ನಿಮಗೆ ಇಷ್ಟ ಆದರೆ ಮಾಹಿತಿ ನೋಡಿ, ಇಲ್ಲ ಅಂದರೆ ಸುಮ್ಮನಿರಿ. ನೋಡಿ, ಮೊರಲೊಡ ಬೀನ್ಸ್.